ಬಾಲಿವುಡ್ ಮಾಜಿ ನಟಿ ಮಮತಾ ಕುಲಕರ್ಣಿ ಲೌಕಿಕ ಸಂಬಂಧಗಳನ್ನು ತ್ಯಜಿಸಿ ಮಹಾಕುಂಭಮೇಳದಲ್ಲಿ ಸನ್ಯಾಸಿ ದೀಕ್ಷೆ ಪಡೆದಿದ್ದಾರೆ. ಸನ್ಯಾಸಿಯಾದ ಬಳಿಕ ಟಾಪ್ಲೆಸ್ ಫೋಟೋ ಶೂಟ್ ತೆಗೆಸಿದ ಬಗ್ಗೆ ಮಾತನಾಡಿರುವುದು ಮತ್ತೆ ವಿವಾದಕ್ಕೆ ಕಾರಣವಾಗಿದೆ. ಈ ಸಮಯದಲ್ಲಿ ಟಾಪ್ಲೆಸ್ ಚಿತ್ರೀಕರಣದ ಸಮಯದಲ್ಲಿ ತಾನು ವರ್ಜಿನ್ ಎಂದು ಬಹಿರಂಗಪಡಿಸಿದಳು. ಆ ಸಮಯದಲ್ಲಿ ಕನ್ಯೆಯಾಗಿದ್ದೆ, ಇದರಲ್ಲಿ ತಪ್ಪೇನೂ ಕಂಡು ಬಂದಿಲ್ಲ ಎಂದಿದ್ದಾರೆ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದಾಗ ಸ್ಟಾರ್ ಡಸ್ಟ್ ತಂಡವು ನನಗೆ ಡೆಮಿ ಮೂರ್ ಚಿತ್ರವನ್ನು ತೋರಿಸಿದ್ದರು. ನನಗೆ ಅದರಲ್ಲಿ ಅಶ್ಲೀಲವಾಗಿ ಕಾಣಿಸಲಿಲ್ಲ. ಆ ಸಮಯದಲ್ಲಿ ಲೈಂಗಿಕ ಸಂಬಂಧಗಳ ಬಗ್ಗೆ ಯಾವುದೇ ಮಾಹಿತಿ, ಅನುಭವ ಇರಲಿಲ್ಲ. ನನಗೆ ಲೈಂಗಿಕತೆಯ ಬಗ್ಗೆ ಏನೂ ತಿಳಿದಿರಲಿಲ್ಲ. ಅದಕ್ಕೆ ನನಗೆ ನಗ್ನತೆಯ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಕಳೆದ 23 ವರ್ಷಗಳಲ್ಲಿ ನಾನು ಯಾವುದೇ ಅಶ್ಲೀಲ ಚಿತ್ರವನ್ನು ನೋಡಿಲ್ಲ ಎಂದಿದ್ದಾರೆ. ಮಹಾಕುಂಭದಲ್ಲಿ ಸನ್ಯಾಸ ದೀಕ್ಷೆ ಪಡೆದ ನಂತರ ಮಮತಾ ಕುಲಕರ್ಣಿ ಹೆಸರನ್ನು ಶ್ರೀ ಯಮಾಯಿ ಮಮತಾ ನಂದಗಿರಿ ಎಂದು ಬದಲಾಯಿಸಲಾಗಿದೆ. ಇದಾದ ಬಳಿಕ ಅವರನ್ನು ಕಿನ್ನರ ಅಖಾರದ ಮಹಾಮಂಡಲೇಶ್ವರರನ್ನಾಗಿ ಮಾಡಲಾಗಿದೆ. ಆದರೆ ಮಮತಾ ಅವರನ್ನು ಕಿನ್ನರ ಅಖಾರದ ಮಹಾಮಂಡಲೇಶ್ವರಿಯನ್ನಾಗಿ ಮಾಡಿದಾಗ ಅನೇಕರು ವಿರೋಧ ವ್ಯಕ್ತಪಡಿಸಿದರು. ಭಾರೀ ಗದ್ದಲದ ನಂತರ ಇದೀಗ ಮಮತಾ ಅವರನ್ನು ಈ ಹುದ್ದೆಯಿಂದ ತೆಗೆದುಹಾಕಲಾಗಿದೆ. ಇನ್ನೊಂದೆಡೆ ಮಮತಾ ಅವರು ಕಿನ್ನರ ಅಖಾಡದ ಮಹಾಮಂಡಲೇಶ್ವರ ಹುದ್ದೆಯನ್ನು 10 ಕೋಟಿ ರೂಪಾಯಿ ಕೊಟ್ಟು ಖರೀದಿಸಿದ್ದಾರೆ ಎಂಬ ಆರೋಪವೂ ಕೇಳಿಬಂದಿತ್ತು. ಆದರೆ ಈ ಆರೋಪ ತಳ್ಳಿ ಹಾಕಿರುವ ಮಮತಾ, ನನ್ನ ಖಾತೆಯಲ್ಲಿ 1 ಕೋಟಿ ರೂಪಾಯಿ ಕೂಡ ಇಲ್ಲ, ಹೀಗಿರುವಾಗ 10 ಕೋಟಿ ಹೇಗೆ ಕೊಡಲಿಕ್ಕೆ ಸಾಧ್ಯ ಎಂದು ಕಾರ್ಯಕ್ರಮದ ವೇಳೆ ಸ್ಪಷ್ಟಪಡಿಸಿದ್ದಾರೆ. ಹಿಂದೆ ಒಬ್ಬ ಸ್ಟಾರ್ ಹೀರೋಯಿನ್ ವ್ಯಭಿಚಾರದ ಆರೋಪದ ಮೂಲಕ ತನ್ನ ಕೆರಿಯರ್ ಅನ್ನು ಹಾಳು ಮಾಡಿಕೊಂಡಿದ್ದಳು. ಚಿತ್ರರಂಗದಲ್ಲಿ ಬದುಕು ಹಾಳು ಮಾಡಿಕೊಂಡ ಗ್ಲಾಮರ್ ಗೊಂಬೆ ಬೇರೆ ಯಾರೂ ಅಲ್ಲ, ಶ್ವೇತಾ ಬಸು ಪ್ರಸಾದ್. ಬಾಲನಟಿಯಾಗಿ ವೃತ್ತಿ ಜೀವನ ಆರಂಭಿಸಿದ ಶ್ವೇತಾ ಬಸು ಪ್ರಸಾದ್ ಕೋತ ಬಂಗಾರು ಲೋಕಂ ಚಿತ್ರದ ಮೂಲಕ ಟಾಲಿವುಡ್ಗೆ ಎಂಟ್ರಿ ಕೊಟ್ಟಿದ್ದರು. ಆ ಸಮಯದಲ್ಲಿ ಈ ಸಿನಿಮಾ ಉತ್ತಮ ಯಶಸ್ಸು ಕಂಡಿತ್ತು. ಶ್ವೇತಾ ಬಸು ಪ್ರಸಾದ್ ಅವರು 2002ರಲ್ಲಿ ಮಕ್ಟಿ ಎಂಬ ಹಿಂದಿ ಚಿತ್ರದಲ್ಲಿ ಬಾಲನಟಿಯಾಗಿ ನಟಿಸಿದ್ದರು. ಈ ಚಿತ್ರಕ್ಕಾಗಿ ಶ್ವೇತಾ ಅವರಿಗೆ ಅತ್ಯುತ್ತಮ ಬಾಲನಟಿ ರಾಷ್ಟ್ರ ಪ್ರಶಸ್ತಿ ಲಭಿಸಿದೆ. ತೆಲುಗಿನಲ್ಲಿ ಬಂಗಾರು ಲೋಕಂ ಎಂಬ ಹೊಸ ಚಿತ್ರದ ಮೂಲಕ ನಾಯಕಿಯಾಗಿ ಪಾದಾರ್ಪಣೆ ಮಾಡಿದ ಶ್ವೇತಾ ಬಸು ಪ್ರಸಾದ್ ಈ ಚಿತ್ರದ ಮೂಲಕ ಯುವಜನತೆಯ ಕನಸಿನ ರಾಣಿಯಾದರು. ಈ ಒಂದು ಸಿನಿಮಾ ಅವರ ಜೀವನವನ್ನೇ ಬದಲಿಸಿತು. ಶ್ವೇತಾ ಬಸು ತೆಲುಗಿನಲ್ಲಿ ಸ್ಟಾರ್ ಹೀರೋಯಿನ್ ಆಗುತ್ತಾರೆ ಎಂದು ಎಲ್ಲರೂ ಭಾವಿಸಿದ್ದರು. ಆದರೆ ಅನಿರೀಕ್ಷಿತವಾಗಿ ಹೋಟೆಲ್ನಲ್ಲಿ ಒಬ್ಬ ವ್ಯಕ್ತಿಯೊಂದಿಗೆ ಸ್ಟಾರ್ ಸಿಕ್ಕಿಬಿದ್ದಿದ್ದಾರೆ. ವ್ಯಭಿಚಾರದ ಆರೋಪದ ಮೇಲೆ ಪೊಲೀಸರು ಆಕೆಯನ್ನು ಬಂಧಿಸಿದ್ದು, ಆ ಸಮಯದಲ್ಲಿ ಶ್ವೇತಾ ಬಸು ಅವರನ್ನು ಬಂಧಿಸಿದ ಸಂದರ್ಭದಲ್ಲಿಯೇ ಈ ದಂಧೆಯ ಸೂತ್ರಧಾರಿಯಾಗಿದ್ದ ಸಹಾಯಕ ನಿರ್ದೇಶಕನನ್ನು ಬಂಧಿಸಲಾಗಿತ್ತು. ಕಾರ್ಯಕ್ರಮವೊಂದಕ್ಕೆ ಹೈದರಾಬಾದ್ಗೆ ಹೋದಾಗ ತನ್ನ ಮೇಲೆ ಸುಳ್ಳು ಆರೋಪ ಹೊರಿಸಲಾಗಿತ್ತು.
ಕೆಲ ತಿಂಗಳ ನಂತರ ಪೊಲೀಸರು ಕ್ಲೀನ್ ಚಿಟ್ ನೀಡಿದ್ದರು. ಆದರೆ ಈ ಘಟನೆ ಅದಾಗಲೇ ತಮ್ಮ ವೃತ್ತಿಜೀವನದ ಮೇಲೆ ಪರಿಣಾಮ ಬೀರಿತು ಎಂದು ಶ್ವೇತಾ ಬಸು ಅಸಮಾಧಾನ ವ್ಯಕ್ತಪಡಿಸಿದರು. ಇದರಿಂದ ಸಿನಿಮಾಗಳಲ್ಲಿ ಅವಕಾಶಗಳು ಕಡಿಮೆಯಾಗಿವೆ. ಮತ್ತು 2018ರಲ್ಲಿ ಅವಳು ತಾನು ಪ್ರೀತಿಸಿದ ವ್ಯಕ್ತಿಯನ್ನು ರಹಸ್ಯವಾಗಿ ಮದುವೆಯಾದಳು ಮತ್ತು ಕೇವಲ 9 ತಿಂಗಳಲ್ಲಿ ವಿಚ್ಛೇದನ ಪಡೆದಳು. ಸ್ಟಾರ್ ಹೀರೋಯಿನ್ ಆಗಬೇಕು ಎಂದುಕೊಂಡಿದ್ದ ಶ್ವೇತಾ ಬಸು ಒಂದು ಘಟನೆಯಿಂದ ತಮ್ಮ ವೃತ್ತಿ ಹಾಗೂ ವೈಯಕ್ತಿಕ ಜೀವನದ ಜೊತೆಗೆ ಸಾಕಷ್ಟು ಕಳೆದುಕೊಳ್ಳಬೇಕಾಯಿತು. ಬಾಲಿವುಡ್ ನಟಿ ಊರ್ವಶಿ ರೌಟೇಲಾ ಅವರು ಸದ್ಯ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ನಟಿ ಇತ್ತೀಚಿನ ಡಾಕು ಮಹಾರಾಜ ಸಿನಿಮಾದಲ್ಲಿ ಕಾಣಿಸಿಕೊಂಡು ಸಿಕ್ಕಾಪಟ್ಟೆ ಸುದ್ದಿ ಮಾಡಿದ್ದರು. ಈ ಸಿನಿಮಾದಲ್ಲಿ the ಬಿಡಿ the ಬಿಡಿ ಸಾಂಗ್ ಮಾಡಿದ ಊರ್ವಶಿ ರೌಟೇಲಾ ಟ್ರೋಲ್ ಆಗುತ್ತಲೇ ಸಿಕ್ಕಾಪಟ್ಟೆ ಸುದ್ದಿ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ ನಟಿ ಇತ್ತೀಚೆಗೆ ಚಂದದ ಫೋಟೋಗಳನ್ನು ಶೇರ್ ಮಾಡಿದ್ದಾರೆ. ಇದರಲ್ಲಿ ನಟಿ ಶೈನಿಂಗ್ ಡ್ರೆಸ್ ಧರಿಸಿಕೊಂಡು ಪ್ಯಾಂಟ್ ಧರಿಸಿಲ್ಲ, ಅದರ ಬದಲಾಗಿ ನಟಿ ಮೀನನ ಬಲೆಯಂತಹ ಒಂದು ನೆಟ್ ಧರಿಸಿದ್ದರು. ಇದನ್ನು ನೋಡಿದ ನೆಟ್ಟಿಗರು ಅಯ್ಯೋ ಪ್ಯಾಂಟ್ ಮರೆತರ ಎಂದಿದ್ದಾರೆ. ನಟಿ ಶೈನಿಂಗ್ ಡ್ರೆಸ್ ಧರಿಸಿಕೊಂಡು ಆಕರ್ಷಕವಾದ ಇಯರಿಂಗ್ಸ್ ಧರಿಸಿದ್ದರು. ನಟಿ ಅಲ್ಲಿ ಆಕರ್ಷಣೀಯವಾದ I makeup ಮಾಡಿಕೊಂಡಿದ್ದರು. ಇಷ್ಟೇ ಅಲ್ಲದೆ ನಟಿ ಸಿಕ್ಕಾಪಟ್ಟೆ ಶಾರ್ಟ್ ಶೈನಿಂಗ್ ಗೌನ್ ಧರಿಸಿದ್ದು, ಇದರೊಂದಿಗೆ ಪ್ಯಾಂಟ್ ಇಲ್ಲದೆ ಅದರ ಬದಲಾಗಿ ಕಪ್ಪು ಬಣ್ಣದ ತೆಳುವಾದ ನೆಟ್ ಧರಿಸಿದ್ದರು. ನಟಿ ಸಿಕ್ಕಾಪಟ್ಟೆ ಮೇಕಪ್ ಮಾಡಿಕೊಂಡಿದ್ದು, ಹೇರ್ ಸ್ಟೈಲ್ ವಿಚಿತ್ರವಾಗಿ ಕಾಣಿಸಿದೆ. ಅಷ್ಟೇ ಅಲ್ಲದೆ ಅವರ ಕಣ್ಣಿನ ಮೇಕಪ್ ವಿಶೇಷವಾಗಿದ್ದರೂ ಸಿಕ್ಕಾಪಟ್ಟೆ ಸೂಪರ್ ಎನ್ನುವಂತಿಲ್ಲ. ನಟಿ ತಮ್ಮ ಡ್ರೆಸ್ಗೆ ತಕ್ಕಂತೆ ರೆಡಿಯಾಗಿದ್ದಾರೆ ಅಷ್ಟೇ. ಆದರೆ ನೆಟ್ಟಿಗರು ಅವರ ಈ ಅವತಾರಕ್ಕೆ ಅವರನ್ನು ಟ್ರೋಲ್ ಮಾಡುತ್ತಿದ್ದಾರೆ. ಊರ್ವಶಿ ರೌಟೇಲಾ ಅವರ ಇತ್ತೀಚಿನ ಸಿನಿಮಾ ಹಿಟ್. ಇಷ್ಟು ಹಿಟ್ ಸಿನಿಮಾ ಕೊಟ್ರೂ ಪ್ಯಾಂಟ್ ತಗೊಳ್ಳೋಕು ದುಡ್ಡಿಲ್ವಾ ಎಂದು ನೆಟ್ಟಿಗರು ನಟಿಯ ಕಾಲೆಳೆದಿದ್ದಾರೆ. ಅಂತೂ ಇಂತೂ ಟ್ರೋಲ್ ಆಗುತ್ತಲೇ ಊರ್ವಶಿ ರೌಟೇಲಾ ಸಿಕ್ಕಾಪಟ್ಟೆ ಸುದ್ದಿಯಾಗಿದ್ದಾರೆ. ನಂದಮೂರಿ ಬಾಲಕೃಷ್ಣ ಮತ್ತು ಊರ್ವಶಿ ರೌಟೇಲಾ ಅಭಿನಯದ ಮುಂಬರುವ ತೆಲುಗು ಚಿತ್ರ ಡಾಕು ಮಹಾರಾಜ್ನ the ಬಿಡಿ the ಬಿಡಿ ಸಾಂಗ್ ಇತ್ತೀಚೆಗೆ ರಿಲೀಸ್ ಆಗಿದೆ. ಈ ಸಾಂಗ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ತಕ್ಷಣ ವೈರಲ್ ಆಗಿದೆ. ಮುಖ್ಯವಾಗಿ ಈ ಹಾಡಿನ ಡ್ಯಾನ್ಸ್ ಸ್ಟೆಪ್ಸ್ ಭಾರೀ ಟ್ರೋಲ್ ಆದವು. ಸ್ಟಾರ್ ಪವರ್ ಮತ್ತು ಹೈ ಎನರ್ಜಿ ನೃತ್ಯ ಸಂಯೋಜನೆಯ ಹೊರತಾಗಿಯೂ ಹಾಡು ಪ್ರೇಕ್ಷಕರಿಂದ ಮಿಶ್ರ ಪ್ರತಿಕ್ರಿಯೆಗಳನ್ನು ಪಡೆದಿದೆ. ಕೆಲವು ಅಭಿಮಾನಿಗಳು ರೋಮಾಂಚಕ ದೃಶ್ಯಗಳು ಮತ್ತು ಸಂಗೀತವನ್ನು ಮೆಚ್ಚಿದ್ದಾರೆ. ಆದರೆ ಇನ್ನು ಕೆಲವರು ಕ್ರಿಂಜ್ ಎಂದು ಕರೆದು ಟೀಕಿಸಿದ್ದಾರೆ. ಇಂತಹ ಕೊರಿಯಾಗ್ರಫಿ ಮಾಡಿದ್ಯಾರು? ಹೀರೋ ಆದರೂ ಇದನ್ನು ಯಾಕೆ ಒಪ್ಪಿಕೊಂಡರು? ಇನ್ನೂ ನಟಿಗಾದರೂ ಗೊತ್ತಾಗಲ್ವಾ ಎಂದು ನೆಟ್ಟಿಗರು ಕಮೆಂಟ್ಗಳನ್ನು ಮಾಡುತ್ತಿದ್ದಾರೆ. ಆದರೆ ಈ ಒಂದು ಹಾಡಿಗಾಗಿ ಊರ್ವಶಿ ರೌಟೇಲಾ ಪಡೆದ ಸಂಭಾವನೆ ಎಷ್ಟು ಗೊತ್ತಾ? ನಟಿ ವಾಲ್ಟೇರ್ ವೀರಯ್ಯ ಸಿನಿಮಾಗೆ 2 ಕೋಟಿ ಚಾರ್ಜ್ ಮಾಡಿದ್ದರು. ಇದರಲ್ಲಿ ಚಿರಂಜೀವಿ ನಟಿಸಿದ್ದರು. ನಟಿಗೆ ಇನ್ಸ್ಟಾಗ್ರಾಂನಲ್ಲಿ 71 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಅವರು ಸುಮಾರು 550 ಕೋಟಿಗಳ ಒಡತಿ ಎನ್ನಲಾಗಿದ್ದು, ಇವರು ಟಾಪ್ 10 ಲಿಸ್ಟ್ನಲ್ಲಿರುವ ಅತ್ಯಂತ ಕಿರಿಯ ಶ್ರೀಮಂತ ನಟಿ ಎನ್ನಲಾಗಿದೆ. ಬಾಲಿವುಡ್ ನಟಿ ಊರ್ವಶಿ.